congress ನಲ್ಲಿನ ನಾಯಕತ್ವ ಬದಲಾವಣೆ ಚರ್ಚೆಗೆ ಫುಲ್ ಸ್ಟಾಪ್ ಬಿದ್ದಿದೆ. ಪಂಚರಾಜ್ಯ ಚುನಾವಣೆಯತ್ತ ಹೈಕಮಾಂಡ್ ಗಮನ ಹರಿಸಿದೆ. 5 ರಾಜ್ಯಗಳ ಚುನಾವಣೆ ಗೆಲ್ಲಲೇಬೇಕು ಅಂತ ಹಠಕ್ಕೆ ಬಿದ್ದಿದೆ ಎಐಸಿಸಿ. ಕುರ್ಚಿ ಕಿತ್ತಾಟಕ್ಕೆ ತಾತ್ಕಾಲಿಕವಾದಂಥ ಬ್ರೇಕ್ ಆಲ್ರೆಡಿ ಬಿದ್ದಿತ್ತು. ಆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಈಗ ಮತ್ತೆ ಫುಲ್ ಸ್ಟಾಪ್ ಬಿದ್ದಿದೆ. ಯಾಕೆಂದರೆ 5 ರಾಜ್ಯಗಳ ಚುನಾವಣೆ, ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು, ಅಸ್ಸಾಂ, ಪುದುಚೇರಿ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ rahul gandhi. ಓವರಾಲ್ congress ನ ಹೈಕಮಾಂಡ್ ಚುನಾವಣೆ ಗೆಲ್ಲಲು ಪ್ರಬಲ ನಾಯಕರೇ ಚುನಾವಣಾ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಈಗ ಕರ್ನಾಟಕದ ರಾಜಕಾರಣದ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. rahul gandhi ಕೂಡ ಈ ಕಡೆಗೆ ಜಾಸ್ತಿ ಆಸಕ್ತಿಯನ್ನು ತೋರ್ತಾ ಇಲ್ಲ. ನೋಡಿ, ಸಿದ್ದರಾಮಯ್ಯನವರು ಹೋಗಿ ಡೆಲ್ಲಿಗೆ ಹೋದರು, ಸಂಪುಟ ಪುನರಚನೆ ಆಗಬೇಕು ಅಂತ ಅಲ್ಲಿ ಒತ್ತಾಯವನ್ನು ಮಾಡಿದರು, ಅದಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟರು, ಮತ್ತು ಖರ್ಗೆ ಅವರು ತಡೆ ಹಿಡಿದ್ರು. ಹಿಂಗೆ ಆಗ್ತಾ ಇದೆ, ಗೊಂದಲಗಳಿದ್ದಾವೆ. ಈಗ ಮೇನು ಮುಂಬರುವಂಥ ಪಂಚರಾಜ್ಯಗಳ ಚುನಾವಣೆಯನ್ನು ಗೆಲ್ಲುವಂಥ ಉದ್ದೇಶ ಮಾತ್ರ. ಬಿಟ್ಬಿಡಿ, ಕರ್ನಾಟಕದ ಮುಂದೆ ನೋಡ್ಕೊಳ್ಳೋಣ, ಈಗ ಸುಮ್ಮನೆ ಯಾಕೆ ಕಿತ್ತಾಡ್ತೀರಿ, ಅದಕ್ಕೆಲ್ಲವೂ ಕೂಡ ಸಮಯ ಬಂದೇ ಬರುತ್ತೆ. ಈಗ ಚುನಾವಣೆ ಸಂಘಟನೆ ಅಂತ ಹೋರಾಟ ಮಾಡೋಣ ಅನ್ನುವಂಥ ಸಲಹೆಗಳನ್ನು ಕೂಡ ರಾಜ್ಯ congress ನಾಯಕರಿಗೆ rahul gandhi ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ಅದು ಪರೋಕ್ಷವಾಗಿ. ಇನ್ನು ಪಶ್ಚಿಮ ಬಂಗಾಳದಲ್ಲೂ ಕೂಡ ಗೆಲ್ಲಲೇಬೇಕಾದಂಥ ಒಂದು ಅನಿವಾರ್ಯತೆ, ಅಷ್ಟೊಂದು congress ದು ಅಲ್ಲಿ ಶಕ್ತಿ ಇಲ್ಲ. ಕೇರಳದಲ್ಲೂ ಕೂಡ ಈಗ ಒಂದು ಒಳ್ಳೆ ಹುಮ್ಮಸ್ಸಿನಲ್ಲಿದ್ದಾರೆ. ವೇಣುಗೋಪಾಲ್ ಕೂಡ CM candidate ಅಂತ ಬಿಂಬಿಸ್ತಾ ಇದ್ದಾರೆ. ಹಾಗಾಗಿ ಅಲ್ಲೂ ಕೂಡ ಅವರಿಗೆ ಸವಾಲು ಒಡ್ಡುವಂಥ ಒಂದು ಪಕ್ಷಗಳು UDF ಏನಿದೆ ಪಿಣರಾಯಿ ವಿಜಯನ್ ಅವ್ರದ್ದು ನಿರಂತರ ಹೋರಾಟ ಮಾಡ್ತಾ ಇದೆ. ಹಾಗಾಗಿನೇ ಸ್ಥಾನಗಳನ್ನು ಗೆಲ್ಲಬೇಕು ಜಾಸ್ತಿ ಅಂತ, ಅಧಿಕಾರಕ್ಕೆ ಬರದೇ ಇದ್ರೂ ಪರವಾಗಿಲ್ಲ. ತಮಿಳುನಾಡಲ್ಲೂ ಕೂಡ ಅಷ್ಟೇ, ಅಸ್ಸಾಮಲ್ಲೂ ಅಷ್ಟೇ ಸ್ಥಾನಗಳನ್ನು ಹೆಚ್ಚಿಗೆ ಮಾಡಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಗಮನವನ್ನು ವಹಿಸಿದ್ದಾರೆ. ಹಾಗಾಗಿನೇ ಈಗ ಕರ್ನಾಟಕದ ರಾಜಕಾರಣದ ಬಗ್ಗೆ ಅವರು ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆಂದರೆ ಅಷ್ಟು ಸುಲಭವಾಗಿ ಇದು ಬಗೆಹರಿಯೋದಲ್ಲ. ಈಗ ನಾಯಕತ್ವ ಬದಲಾವಣೆಯ ಕೂಗು ನಾವು ಗಮನಿಸಿದ್ದೇವೆ. ಕಳೆದ ಒಂದು ವರ್ಷದಿಂದ ಚರ್ಚೆ ಆಗ್ತಾನೇ ಇದೆ. ಸಿದ್ದರಾಮಯ್ಯನವರು ಕೂಡ ಈಗ ಬಜೆಟನ್ನು ಮಂಡಿಸೋಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. 2.5 ವರ್ಷ ಕಂಪ್ಲೀಟ್ ಆಯ್ತೀಗ. ದೇವರಾಜ ಅರಸು ದಾಖಲೆ ಮುರಿದ್ರು.